ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಮಸ್ಕಾರ, ನನ್ನ ಹೆಸರು ಗಿರೀಶ್ ಕಲ್ಗೊಂಡ್ ಅಂತ. ನಾನು ಮೈಸೂರು ಡಿವಿಷನಲ್ ಕಮರ್ಷಿಯಲ್ ಮ್ಯಾನೇಜರ್ ಹಾಗೂ ಪಬ್ಲಿಕ್ ರಿಲೇಷನ್ಸ್ ಆಫೀಸರು. ನಮ್ಮ ಮೈಸೂರು ವಿಭಾಗವು ಈ ಫೈನಾನ್ಷಿಯಲ್ ಇಯರಲ್ಲಿ ಟಿಕೆಟ್ಲೆಸ್ ಟ್ರಾವೆಲ್ ಮಾಡುವವರ ಮೇಲೆ ಸರಿಯಾದ ಕ್ರಮವನ್ನು ತಗೋತಾ ಇದ್ದೀವಿ. ಹಾಗೆ ಇದು ಒಂದು ಆನ್ಗೋಯಿಂಗ್ ಪ್ರೊಸೆಸ್ಸು. ಇವಾಗ ನಾವು ಟಿಕೆಟ್ ಚೆಕಿಂಗ್ ಎನ್ಫೋರ್ಸ್ಮೆಂಟು ಮತ್ತು ರೆವೆನ್ಯೂ ಜನ್ರೇಷನಲ್ಲಿ ಒಂದು ಉತ್ತಮ ಗಮನಾರ್ಹ ಸಾಧನೆಯನ್ನು ಮಾಡಿದ್ದೀವಿ. ಅದರದ್ದು ಇನ್ಫಾರ್ಮೇಷನ್ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಕ್ಕೆ ನನಗೂ ಕೂಡ ಹೆಮ್ಮೆ ಅನಿಸುತ್ತೆ. ಇದೇ ನವೆಂಬರ್ 2025ರಲ್ಲಿ ನಮ್ಮ ಮೈಸೂರು ಡಿವಿಷನಲ್ಲಿ 18,095 ಟಿಕೆಟ್ಲೆಸ್ ಮತ್ತು ಇರ್ರೆಗ್ಯುಲರ್ ಟ್ರಾವೆಲ್ ಕೇಸ್ಗಳನ್ನು ನಾವು ಡಿಟೆಕ್ಟ್ ಮಾಡಿದ್ದೀವಿ. ಹಾಗೆ ಈ ಕೇಸ್ಗಳಿಂದ ನಮಗೆ ಟೋಟಲ್ 89,37,000 ರೆವೆನ್ಯೂ ಬಂದಿದೆ. ಇದು ಲಾಸ್ಟ್ ಇಯರ್ ನವೆಂಬರ್ 2024ಗೆ ಕಂಪೇರ್ ಮಾಡಿದ್ರೆ 12% increase, 12% increase in cases, ಹಾಗೆ 21% increase in the revenue. So ನಮ್ಮ ಟೋಟಲ್ಲು ಈ ಮೈಸೂರು ಡಿವಿಷನಲ್ಲಿ ನವಂಬರಲ್ಲಿ ನಾವು ₹89,37,000 ಅರ್ನಿಂಗ್ಸನ್ನು ಗಳಿಸಿದ್ದೀವಿ. ಹಾಗೆ ಟೋಟಲ್ ಈ ಫೈನಾನ್ಷಿಯಲ್ ಇಯರ್ ಬಂದ್ಬಿಟ್ಟು, ಅಂದರೆ 1 ಏಪ್ರಿಲಿಂದ 30th November 2025ವರೆಗೂ ಮೈಸೂರು ಡಿವಿಷನಲ್ಲಿ 1,48,000 ಟಿಕೆಟ್ ಚೆಕಿಂಗ್ ಕೇಸಸ್ಗಳು ರಿಜಿಸ್ಟರ್ ಆಗಿದ್ದಾವೆ. ಅದರಲ್ಲಿ ಟೋಟಲ್ 7.5 ಕ್ರೋರ್, ಅಂದರೆ 7.5 ಕೋಟಿ ನಮ್ಮ ಮೈಸೂರು ಡಿವಿಷನ್ಗೆ ಆದಾಯ ಬಂದಿದೆ. ಅದೇ ರೀತಿ ಈ ಫೈನಾನ್ಷಿಯಲ್ ಇಯರ್ ಪೀರಿಯಡ್ನ ಲಾಸ್ಟ್ ಇಯರ್ ಕಂಪೇರ್ ಮಾಡಿದ್ರೆ, ಲಾಸ್ಟ್ ಇಯರು 1.35 lakh cases ಆಗಿತ್ತು, ಹಾಗೆ 6.25 crore earnings ಆಗಿತ್ತು. ಇದು 9% ಗ್ರೋತನ್ನು ನಂಬರ್ ಆಫ್ ಕೇಸಸ್ಗಳಲ್ಲಿ, ಹಾಗೆ 17% ಇನ್ಕ್ರೀಸು ರೆವಿನ್ಯೂ ಅಲ್ಲಿ ತೋರಿಸುತ್ತೆ ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ. ಸೊ ಇದೆಲ್ಲ ಸಾಧ್ಯ ಆಗಿದ್ದು ಯಾವುದರಿಂದ ಅಂದರೆ, continuous ticket checking drives, special enforcement campaigns, special surprise inspections, both commercial officers as well as sectional supervisors as well as ticket checking staff continuous ಎಫರ್ಟ್ಗಳಿಂದ ಈ ಒಂದು ಸಾಧನೆಯನ್ನು ಮಾಡಲಿಕ್ಕೆ ಸಹಾಯ ಆಗಿದೆ. ಹಾಗೆ ನಮ್ಮ ಮೈಸೂರು ಡಿವಿಷನ್ನು ಪ್ರಯಾಣಿಕರಲ್ಲಿ ಕೇಳ್ಕೊಳ್ಳೋದಷ್ಟೇ, ಯಾವುದೇ ಕಾರಣಕ್ಕೂ ಟಿಕೆಟ್ ಇಲ್ಲದೇ ಪ್ರಯಾಣ ಮಾಡಬೇಡಿ. ಟಿಕೆಟ್ ಇಲ್ಲದೆ ಪ್ರಯಾಣ ಮಾಡಿದ್ರೆ ದಂಡ ಕಟ್ಟಲಿಕ್ಕೆ ರೆಡಿ ಆಗಬೇಕಾಗತ್ತೆ. ನಾವು ಎಲ್ಲ ಕಡೆಯಿಂದಲೂ ನಮ್ಮ ಸ್ಕ್ವಾಡ್ಗಳು, ನಮ್ಮ ಚೆಕಿಂಗ್ ಇನ್ಸ್ಪೆಕ್ಟರ್ಸ್ಗಳು, ಹಾಗೆ ನಮ್ಮ TT ಸಿಬ್ಬಂದಿಗಳು ಎಲ್ಲರೂ ಅಲರ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. 24/7 ನಿಮ್ಮ ಸಹಾಯಕ್ಕೋಸ್ಕರ, ನಿಮ್ಮ ಪ್ರಯಾಣವನ್ನು ಸುಗಮ ಮಾಡಲಿಕ್ಕೋಸ್ಕರ ನಾವು ಇರ್ತೀವಿ. ಅದೇ ರೀತಿ ನೀವು ಯಾವುದೇ ರೀತಿ ಟಿಕೆಟ್ಲೆಸ್ ಪ್ರಯಾಣವನ್ನು ಮಾಡದಂತೆ ನೋಡ್ಕೊಳ್ಳಿ. ಧನ್ಯವಾದಗಳು.